ನಾವು ನಿನ್ನೆಗಳನ್ನು ನೆನೆಸ್ಕೊಳ್ತಾ ಇರ್ತೇವೆ ನಾಳೆಗಳನ್ನು ಕಟ್ಟಬೇಕಾಗುತ್ತೆ ಹೀಗಾಗಿ ನಿನ್ನೆಗಳನ್ನು ನೆನೆಸ್ಕೊಳ್ಳೋವಾಗ ಇವೆಲ್ಲ ಬೇಕು ನಿಜ ಆದರೆ ನಾಳೆಗಳನ್ನು ಕಟ್ಟುವಾಗ ಏನು ಬೇಕು ಅನ್ನೋದನ್ನು ಇವತ್ತಿನ ಕನ್ನಡ ಸಿನಿಮಾ ಯಾವ ಸ್ಥಿತಿಯಂತರದಲ್ಲಿದೆ ಯಾವ ರೀತಿಯ ಸಂದಿಗ್ಧದಲ್ಲಿದೆ ಅದರ ಮುಖಾಂತರ ಯಾವ ಅರ್ಹದಲ್ಲಿ ನಮ್ಮನ್ನು ನಾವು ಕಟ್ಕೊಳ್ಬೇಕು ಅನ್ನುವಂತಹ ಗುಲುಮೆಯನ್ನು ಕೂಡ ನೀವು ಕೊಡಬೇಕಾಗುತ್ತೆ ನಿಜ ನಾವು ಯಾವಾಗಲೂ ಹೆಮ್ಮೆ ಪಡ್ತೇವೆ ಹಿರಿಯರ ಬಗ್ಗೆ ಹಿರಿಯರ ಎಲ್ಲ ಕೆಲಸಗಳ ಬಗ್ಗೆ ಅದರಿಂದ ಸ್ಫೂರ್ತಿ ಪಡೆದು ನಾವು ಕಟ್ಟುಕೊಳ್ಳುವಂತಹ ಬದುಕಿನ ಬಗ್ಗೆ ನಾವು ಯಾವಾಗಲೂ ಅವರ ಬಗ್ಗೆ ಬಹಳ ಹೆಮ್ಮೆ ಪಡ್ತೇವೆ ಆ ಹೆಮ್ಮೆಯನ್ನು ನಾವು ನಿಜವಾಗಿಯೂ ಅಹಂಕಾರದಿಂದಲೇ ಹೇಳಬೇಕು ಕರ್ನಾಟಕ ಮತ್ತು ಕನ್ನಡ ನಿಜವಾಗಿಯೂ ಕೂಡ ತನ್ನದೇ ಆದಂತಹ ಅದ್ಭುತವಾದ ಒಂದು ವಿಶುವಲ್ ಲಿಟ್ರಸಿಯನ್ನು ಹುಟ್ಟು ಹಾಕಿದೆ ಅಂದಿನಿಂದ ಇಂದಿನವರಿಗೆ ಅನ್ನೋದನ್ನ ನಾವು ಬಹಳಷ್ಟು ಜನ ಹೇಳ್ತೇವೆ ಹಿಂಜರಿಕೆ ನಮ್ಮಲ್ಲಿ ಅದರಲ್ಲೂ ಒಂದು ರೀತಿ ಕೀಳರಿಮೆ ಇರುತ್ತದೆ ನಮ್ಗೆ ಯಾರು ಅದನ್ನು ಒಪ್ಪಿಕೊಳ್ಳೋದಿಲ್ಲ ಆ ಇದನ್ನ ನಾವು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಕಾಣ್ತಾ ಇದೇವೆ ಅದನ್ನ ಮೀರಿ ಬೆಳಿಬೇಕಾದ್ರೆ ನಿಜವಾಗಿಯೂ ಜನರ ಈ ಚಿಲುಮೆ ಆ ಕೆಲಸವನ್ನು ಮಾಡಬೇಕು ಇಂತಹ ಕೆಲಸವನ್ನು ಅಕಾಡೆಮಿ ಮಾಡಬೇಕಾಗಿತ್ತು ಸರ್ಕಾರ ಮಾಡಬೇಕಾಗಿತ್ತು ಎಲ್ಲ ಮಾಡಬೇಕಾಗಿತ್ತು ನಿಜ ಮಾಡಲಿಕ್ಕೆ ಹೊರಟಾಗ ಕೂಡ ಏನೇನಾಯಿತು ಅನ್ನೋದು ಕೂಡ ನಿಮಗೆ ಗೊತ್ತಿರೋದರಿಂದ ಒಂದು ಸರ್ಕಾರಿ ವ್ಯವಸ್ಥೆಯಲ್ಲೋ ಅಥವಾ ಯಾವುದೇ ರೀತಿಯ ವ್ಯವಸ್ಥಿತ ವ್ಯವಸ್ಥೆಯಲ್ಲೋ ಇದಾಗೋದಿಲ್ಲ ಅದಾಗೋದು ಹೃದಯ ತುಂಬಿ ನಿಂತಹ ಕೇವಲ ನಿಮ್ಮಂತಹ ಮನಸ್ಸುಗಳಿಂದ ಅದು ಕನ್ನಡ ಮನಸ್ಸುಗಳಿಂದ ಆಗುವುದು ಅದು ನೀವು ಮಾಡಿದ್ದೀರಿ ಅದಕ್ಕಾಗಿ ನಿಮಗೆ ಆಭಾರ ಮನ್ನಣೆ ಇಡೀ ಕನ್ನಡ ಚಿತ್ರರಂಗದ ಆಭಾರ ಮನ್ನಣೆ ಶೈಕ್ಷಣಿಕವಾಗಿ ಸಿನಿಮಾ ಬೆಳೀಬೇಕು ನಮ್ಮಲ್ಲಿ ಇತ್ತೀಚಿನ ದಿನಗಳಲ್ಲಿ ಎಷ್ಟು ಎಷ್ಟರ ಮಟ್ಟಿಗೆ ಸಿನಿಮಾ ನಮ್ಮ ಮನಸ್ಸಿನ ಒಳಗೆ ನಮ್ಮ ಮನೆಯ ಒಳಗೆ ಬಂದು ಕೂತಿದೆ ಅನ್ನೋದು ನಿಮಗೆ ಎಲ್ಲರಿಗೂ ಗೊತ್ತಿದೆ ಪ್ರತಿಯೊಬ್ಬರ ಕೈಯಲ್ಲೂ ಇದು ಇರೋದರಿಂದ ಎಷ್ಟರ ಮಟ್ಟಿಗೆ ನಾವು ಅದರ ಪರಾವಲಂಬಿತನಕ್ಕೆ ತನಕ್ಕೆ ಒಪ್ಪಿಕೊಂಡಿದ್ದೇವೆ ನಾವೊಂದು ರೀತಿ ಪರಾವಲಂಬಿಗಳಾಗಿದ್ದೇವೆ ಇಂತಹ ಪರಿಸ್ಥಿತಿಯಲ್ಲಿ ವಿಷಯ ಲಿಟ್ರಸಿ ಬಹಳ ಮುಖ್ಯ ಆ ದೃಶ್ಯ ಮಾಧ್ಯಮದ ಒಟ್ಟಾರೆ ಸಾಧ್ಯತೆಗಳನ್ನು ಶೈಕ್ಷಣಿಕವಾಗಿ ಅದನ್ನು ತಲುಪಿಸಬೇಕಾದ್ದು ಬಹಳ ಮುಖ್ಯ ಆ ದೃಷ್ಟಿಯಲ್ಲಿ ಇಂತಹ ಪಠ್ಯಗಳು ಮುಖ್ಯ ಇದೊಂದು ಪಠ್ಯ ಕನ್ನಡಕ್ಕೆ ಬೇಕಾದಂತಹ ಅದ್ಭುತವಾದ ಒಂದು ಪಠ್ಯ ಈ ರೀತಿಯ ಪಠ್ಯಗಳ ಮುಖಾಂತರವೇ ಎಜುಕೇಷನ್ ಇನ್ ಸಿನೆಮಾ ಸಿನಿಮಾ ಇನ್ ಎಜುಕೇಷನ್ ಅನ್ನುವ ನನ್ನ ಘೋಷವಾಕ್ಯವನ್ನು ಮತ್ತೊಮ್ಮೆ ಇಲ್ಲಿ ಹೇಳ್ತಾ ಇದ್ದೇನೆ ಇದನ್ನೇ ಚಲನಚಿತ್ರ ಅಕಾಡೆಮಿಯ ಘೋಷವಾಕ್ಯವಾಗಿ ಮೊದಲು ಹಾಕಿದ್ದೆ ನಾನು ಆದರೆ ಇಲ್ಲ ಈಗ ಅಲ್ಲಿ ಘೋಷವಾಕ್ಯವೂ ಇಲ್ಲ ಇನ್ನು ಉಳಿದಿದ್ದೆಲ್ಲ ಇಲ್ಲವೇ ಇಲ್ಲ ಇಂತಹ ಪರಿಸ್ಥಿತಿಯಲ್ಲಿ ನಿಜವಾಗಿಯೂ ನೀವು ಶಾಮ್ ಮತ್ತು ಶರಣು ಮತ್ತು ಅದರ ಹಿಂದೆ ಇರುವ ಎಲ್ಲ ನಮ್ಮನೆಲ್ಲ ಆತ್ಮೀಯ ಮಿತ್ರರಿಗೆ ನನ್ನ ಕಳಕಳಿಯ ಮನವಿ ಏನು ಅಂದರೆ ಇಂತಹ ಪಠ್ಯಗಳ ಮುಖಾಂತರ ನಾವು ಮುಂದಿನ ಭವಿಷ್ಯದ ಪೀಳಿಗೆಯಲ್ಲಿರುವಂತಹ ಯಾವುದೇ ಫಿಲ್ಮ್ ಮೇಕರ್ ಆಗಿರಲಿ ಅವನಿಗೆ ಇದು ಗೊತ್ತಿರಬೇಕು ಅದರ ನಂತರ ಅವನು ತನ್ನ ಸಿನಿಮಾ ಮಾಡೋಕ್ಕೋ ಅಥವಾ ಸಿನಿಮಾ ನಡೆಯೋದಕ್ಕೋ ಇನ್ನೇನೋ ಮಾಡೋದಕ್ಕೋ ಹೊರಡಬೇಕೇ ಹೊರತು ಸರ್ವಜ್ಞನಾಗಿಯೇ ಅಲ್ಲ ನಮ್ಮಲ್ಲಿ ಇತ್ತೀಚೆಗೆ ಬರ್ತಿರೋರೆಲ್ಲ ಸರ್ವಜ್ಞರು ಹಾಗಾಗಿ ಏನಾದ್ರು ಹೇಳೋಕೆ ಹೋದರೆ ನಂಗೆ ಗೊತ್ತಿದೆ ಸರ್ ಅಂತ ಮತ್ತು ಅವನೇನಾದ್ರೂ ಏನಪ್ಪ ಮಾಡ್ತಿದ್ಯಾ ಅಂದರೆ ಐ ಆಮ್ ಮೇಕಿಂಗ್ ಎ ಡಿಫರೆಂಟ್ ಕೈಂಡ್ ಆಫ್ ಸಿನಿಮಾ ಅಂತ ಅದೇನು ಡಿಫರೆಂಟ್ ಒಂದು ಹೇಳಪ್ಪ ಅಂದರೆ ಅವನ ಪಾಪ ಡಿಫ್ರೆಂಟ್ ಸರ್ ಅಂತ ಈ ಮಾದರಿಗಳನ್ನು ನಾವು ದಯವಿಟ್ಟು ಮುಂದಿನ ಕನ್ನಡ ಚಲನಚಿತ್ರರಂಗದ ನಿಜ ನಿಜವಾದಂತಹ ಇತಿಹಾಸಗಳನ್ನು ಕೇವಲ ತೊಂಬತ್ತಲ್ಲ ನೀವು ಇಲ್ಲಿ ಒಂಬೈನೂರು ಚಿತ್ರಗಳನ್ನು ಸೇರಿಸುವಷ್ಟರ ಮಟ್ಟಿಗೆ ಇದೆ ಆ ತಾಕತ್ತಿರುವಂತಹ ಸಿನಿಮಾಗಳಿದೆ ಅದರಲ್ಲಿ ತೊಂಬತ್ತನ್ನಷ್ಟೇ ಈಗ ಹೇಳಿದರೆ ಮೇಲಿಟ್ಟಿದ್ದಾರೆ ಅಷ್ಟೇ ಹಾಗಂತ ಹೇಳಿ ಇನ್ನು ಉಳಿದದ್ದೆಲ್ಲ ಅಲ್ಲ ಅಂತಲ್ಲ ಇದೆ ಅವೆಲ್ಲಕ್ಕೂ ಅದರದೇ ಆದಂತಹ ನಿಜವಾದ ಶಕ್ತಿ ಇದ್ದಿದ್ದರಿಂದಲೇ ಇವತ್ತು ನಾವು ಕನ್ನಡಿಗರು ಇಲ್ಲಿ ಹೀಗೆ ನಿಂತು ಮಾತಾಡಲಿಕ್ಕೆ ಸಾಧ್ಯ ನಮ್ಮದು ಒಂದು ಉದ್ಯಮವಾಗಿ ಬೆಳೆದದ್ದು ಸಾಧ್ಯ ಅದಕ್ಕೆ ನಾವು ಅವರೆಲ್ಲರಿಗೂ ಕೂಡ ಶಿರಸಾಸ್ತ್ರಾಂಗ ನಮಸ್ಕಾರ ಮಾಡಬೇಕು ಅದರ ಮುಖಾಂತರ ನಮ್ಮನ್ನು ನಾವು ನಾಳೆಗಳಿಗೆ ಕಟ್ಟಿಕೊಳ್ಳಬೇಕು ಅನ್ನೋದು ನನ್ನ ಅನಿಸಿಕೆ ಆದಮೇಲೆ ಶಿಕ್ಷಣ ಇವತ್ತು ಬಹಳ ಮುಖ್ಯವಾದಂತಹ ಕೆಲಸ ಆ ಶಿಕ್ಷಣ ಸಿನಿಮಾ ಶಿಕ್ಷಣ ಆಗದ ಹೊರತು ರಾತ್ರಿ ಕನಸು ಕಂಡು ಬೆಳಗ್ಗೆ ಸಿನಿಮೆ ಮಾಡುವ ಈ ಪ್ರವೃತ್ತಿ ಅದರಲ್ಲೂ ಈಗ ಡಿಜಿಟಲ್ ಏರಾದಲ್ಲಿ ಎಷ್ಟು ಎಂತಹ ಪ್ರವೃತ್ತಿ ಅಂದರೆ ಇಡೀ ಎಲ್ಲರಿಗೂ ಸಿನಿಮಾ ಮಾಡುವಂತಹ ನೋಮ್ಯಾನ್ಸ್ ಲ್ಯಾಂಡ್ ಆಗಿದೆ ಸಿನಿಮಾ ಈ ನೋಮ್ಯಾನ್ಸ್ ಲ್ಯಾಂಡನ್ನು ಶೈಕ್ಷಣಿಕವಾಗಿ ಬೆಳೆಸಿ ಅದರ ಮುಖಾಂತರ ನಿಜವಾದ ಸಿನಿಮಾದ ಒಟ್ಟಾರೆ ಸದಾಭಿಪ್ರಾಯ ಸದಭಿರುಚಿ ಇವುಗಳನ್ನು ಹಂಚೋದು ಬಹಳ ಮುಖ್ಯ ಶ್ಯಾಮ್ ಹೇಳ್ತಾ ಕೆಲವು ಮಾದರಿಗಳು ಅದು ಯಾಕೆ ಮಾದರಿಗಳಾಯಿತು ಅಂತ ಗೊತ್ತಾಗೋದಿಲ್ಲ ಅದು ಹೊಳೆಯೋದು ಕೆಟ್ಟದ್ದು ಅನ್ನೋದು ಗೊತ್ತಾಗೋಲ್ಲ ಅಂತ ಹೇಳ್ತಾ ನಿಜ ಸಿನಿಮಾ ಇಸ್ ಅ ಮ್ಯಾಜಿಕ್ ಆದರೆ ಮ್ಯಾಜಿಕ್ನ ಹಿಂದೆ ಇಡೀ ದಂಡದ ಪರಿಶ್ರಮ ಇರುತ್ತೆ ಅಂತಹ ಪರಿಶ್ರಮವನ್ನು ಯಾರೊಬ್ಬರು ನಾನು ಅಂತ ಹೇಳ್ಕೊಳ್ಳೋದು ನಾವು ಅಂತಲೇ ಹೇಳ್ಕೊಳ್ಳೋದು ಅದರಿಂದಾಗಿ ಮುರು ಸೆಟ್ ನಮ್ಮ ಕನ್ನಡ ಚಲನಚಿತ್ರರಂಗ ಇಡೀ ಪ್ರಪಂಚಕ್ಕೆ ತನ್ನದೇ ಆದಂಥ ದೃಷ್ಟಾಂತಗಳನ್ನು ಕೊಟ್ಟಿದೆ ಅನ್ನೋದಕ್ಕೆ ಇಲ್ಲಿರುವ ನಾವೆಲ್ಲರೂ ಸಾಕ್ಷಿ ಆ ಸಾಕ್ಷೀಕರಿಸಿದ ಪುಸ್ತಕಕ್ಕೂ ಕೂಡ ಶುಭಾಶಯಗಳನ್ನು ಹೇಳ್ತಾ ಮುಂದಿನ ದಿನಗಳಲ್ಲಿ ಅದ್ಭುತವಾಗಿ ಇದು ಮುಂದುವರಿಯಲಿ ನಿಮ್ಮ ಜೊತೆ ನಾವಿದ್ದೇವೆ ನಮ್ಮ ಸಿನಿಮಾಗಳ ಮುಖಾಂತರ ನಿಮಗೆ ಹತ್ತಿರವಾಗಿದ್ದೇವೆ ನಿಮ್ಮ ಕ್ರಿಟಿಕ್ಗಳ ಮುಖಾಂತರ ನೀವು ನಮಗೆ ಹತ್ತಿರ ಆಗಿದ್ದೀರಿ ನಾವು ಯಾವತ್ತೂ ಕ್ರಿಟಿಕ್ಗಳನ್ನು ಬೈದಿಲ್ಲ ನಾನಂತೂ ಬೈದಿಲ್ಲ ಕಾರಣ ಯಾಕೆಂದರೆ ಅವರು ನಮ್ಮ ಶಿಕ್ಷಣದ ಮೆಟ್ಟಿಲುಗಳು ಅವರು ಏನು ಹೇಳ್ತಾರೋ ಅವುಗಳನ್ನು ಮುಂದಿನ ಸಿನಿಮಾಗಳಲ್ಲಿ ನಾವು ಅದನ್ನು ಅಳವಡಿಸಿಕೊಳ್ತಾ ಅದರ ಮುಖಾಂತರ ಮತ್ತೊಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದೇವೆ ಅದಕ್ಕೆಲ್ಲ ನಿಜವಾಗಿಯೂ ನಿಮ್ಮಂಥ ಕ್ರಿಟಿಕ್ಸ್ಗಳ ಒಂದು ದಂಡೆ ಇದೆ ಹಿಂದೆ ಆ ಎಲ್ಲ ಹಿರಿಯರನ್ನು ನಾನು ಇಲ್ಲಿ ನೆಲೆಸಿಕೊಳ್ಳೋಕ್ಕೆ ಇಷ್ಟಪಡ್ತೇನೆ ನಿಜವಾಗಿಯೂ ಆ ಕ್ರಿಟಿಕ್ಸ್ಗಳ ಮುಖಾಂತರ ಇವತ್ತು ನೀವು ಏನು ಇಲ್ಲಿ ಕೊಡ್ತಾ ಇದ್ದೀರಿ ಅದಕ್ಕೆ ನೀವು ಕೂಡ ಮುಂದಿನ ಪೀಳಿಗೆಗೆ ಈ ಮಾದರಿಯನ್ನು ಮಾಡಿಕೊಟ್ಟಿದ್ದೀರಿ ಈ ಮಾದರಿ ಕೊಟ್ಟಿದ್ದಕ್ಕಾಗಿ ಅವರಿಗೆ ನನ್ನ ಶಿರಸಾಷ್ಟ್ರಮ ನಮಸ್ಕಾರಗಳು ಶುಭವಾಗಿ